ಗೀತಾ ತಾತ್ಪರ್ಯ ಭಾಷ್ಯಾಭ್ಯಾಂ ಅಭ್ಯಾಂ ವಿಶ್ವಂ ಪ್ರಕಾಶ್ಯತೆ ಗೋಗಣೈರಪ್ರತೀಕಾರೈಃ ಅರ್ಕೇಂದುಭ್ಯಾಂ ಇವಾಧಿಕಂ ಅಂತ ಶ್ರೀಮದಾಚಾರ್ಯರು ಎರಡು ಗ್ರಂಥಗಳನ್ನು, ಗೀತಾ ಭಾಷ್ಯ ಗೀತಾ ತಾತ್ಪರ್ಯ ಎಂಬ ಎರಡು ಗ್ರಂಥಗಳನ್ನು ಬರೆದು ಆ ಶ್ರೀಕೃಷ್ಣ ಪರಮಾತ್ಮನ ಭಾವವನ್ನು ತಿಳಿಸಿಕೊಟ್ಟಿದ್ದಾರೆ. ಭಗವದ್ಗೀತಾ ತಾತ್ಪರ್ಯದಲ್ಲಿ ವಿಶೇಷವಾಗಿ ಗೀತೆಯಿಂದಲೇ ಗೀತೆಗೆ ವ್ಯಾಖ್ಯಾನ ಮಾಡಿ ತೋರಿಸ್ತಾರೆ ಶ್ರೀಮದಾಚಾರ್ಯರು. ಅಂತಹ ಅದ್ಭುತವಾದ ಆ ಭಗವದ್ಗೀತೆ ವಿದ್ಯಾಧಿರಾಜ ತೀರ್ಥ ಶ್ರೀಪಾದಂಗಳು ಶ್ರೀಮಠ್ ಟೀಕಾಕೃತ್ಪಾದರು ಪ್ರಮೇಯ ದೀಪಿಕಾ ನ್ಯಾಯದೀಪಿಕಾ ಅಂತ ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ ಗೀತಾ ಭಾಷ್ಯ ಗೀತಾ ತಾತ್ಪರ್ಯಗಳಿಗೆ. ವಿದ್ಯಾಧಿರಾಜ ತೀರ್ಥ ಶ್ರೀಪಾದಂಗಳವರು ಆ ಭಗವದ್ಗೀತೆಗೆ ಭಾಷ್ಯ ತಾತ್ಪರ್ಯಗಳಿಗೆ ಪ್ರಮೇಯ ದೀಪಿಕಾ ನ್ಯಾಯದೀಪಿಕಾಗಳಿಗೆ ಅನುಗುಣವಾಗಿ ವ್ಯಾಖ್ಯಾನವನ್ನು, ಸುಂದರವಾದ ಗೀತೆಯ ನೇರವಾದ ವ್ಯಾಖ್ಯಾನವನ್ನು ಮಾಡ್ತಾರೆ. ಅದರಂತೆ ರಾಘವೇಂದ್ರ ಸ್ವಾಮಿಗಳವರು ಕೂಡ ಗೀತಾ ವಿವೃತಿ ಅಂತ ಎಲ್ಲ ಭಾಷ್ಯ ಟೀಕಾ ಟಿಪ್ಪಣಿಗಳ ಸಾರವನ್ನು ಅದರಲ್ಲಿ ತಂದು ಎಲ್ಲರಿಗೂ ಸುಲಭವಾಗಿ ಭಗವದ್ಗೀತೆಯ ಭಾವವನ್ನು ತಿಳಿದು ಚೆನ್ನಾಗಿ ಅನುಷ್ಠಾನದಲ್ಲಿ ತರುವುದಕ್ಕೆ ಪರಮೋಪಕಾರ ಮಾಡಿದ್ದಾರೆ. ಶ್ರೀಮದ್ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು ಆ ಭಗವದ್ಗೀತೆಯ ಅರ್ಥವನ್ನು ಎಲ್ಲರೂ ಚೆನ್ನಾಗಿ ತಿಳಿದುಕೊಳ್ಳುವುದಕ್ಕೆ ಅನುಕೂಲವಾಗಲಿ ಅಂತ ಈ ಪ್ರಾಚೀನವಾದ ಎಲ್ಲ ಗ್ರಂಥಗಳ ಆಧಾರದ ಮೇಲೆ ಗೀತಾ ಪ್ರತಿಪದಾರ್ಥ ಚಂದ್ರಿಕಾ ಅಂತ ಒಂದು ಗ್ರಂಥ, ಇನ್ನೊಂದು ಆ ಭಗವದ್ಗೀತೆಯಿಂದಲೇ ಶ್ರೀಮದಾಚಾರ್ಯರ ಸಿದ್ಧಾಂತವನ್ನು ಹೇಗೆ ನಾವು ಅರ್ಥ ಮಾಡಿಕೊಳ್ಳಬಹುದು ಅಂತ ತೋರಿಸುವುದಕ್ಕೆ ಪ್ರಶ್ನೋತ್ತರ ರೂಪದಲ್ಲಿ ಸಭಾಸಾರ ಸಂಗ್ರಹ ಅನ್ನುವ ಅದ್ಭುತವಾದ ದಿವ್ಯವಾದ ಗ್ರಂಥವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಈ ಎಲ್ಲ ಗ್ರಂಥಗಳ ವಿಶೇಷವಾದ ಆಧಾರವನ್ನು ಇಟ್ಟುಕೊಂಡು ಶ್ರೀಮದ್ಭಗವದ್ಗೀತೆಯ ಅಧ್ಯಯನವನ್ನು ಎಲ್ಲರೂ ವಿಶೇಷವಾಗಿ ಮಾಡಿ ಆ ಗೀತೆಯ ಸರಿಯಾದ ಭಾವವನ್ನು ತಿಳಿದು ಪುನಃ ಪುನಃ ಚಿಂತನೆ ಮಾಡಿ ಮಾಡಿ ಅಲ್ಲಿ ಹೇಳುವ ಪ್ರಮೇಯಗಳನ್ನು ನಿರಂತರವಾಗಿ ಅನುಸಂಧಾನ ಮಾಡ್ತಾ ಇರಬೇಕು. ಪ್ರಮೇಯ ದೀಪಿಕಾದಲ್ಲಿ ಟೀಕಾಕೃತ್ಪಾದರು ಹೇಳ್ತಾರೆ, ಎರಡು ತರಹದ ವಿಷಯಗಳು ಬರ್ತವೆ. ಒಂದು ತಿಳಿಯಬೇಕಾದದ್ದು, ಇನ್ನೊಂದು ಅನುಷ್ಠಾನ ಮಾಡಬೇಕಾದದ್ದು. ತಿಳಿಯಬೇಕಾದದ್ದನ್ನು ತಿಳಿತಾ ಇರಬೇಕು, ಮೇಲಿಂದ ಮೇಲೆ ಮೆಲುಕು ಹಾಕ್ತಾ ಇರಬೇಕು, ಚಿಂತನೆ ಮಾಡ್ತಾ ಇರಬೇಕು. ಅದರಿಂದ ಭಗವಂತನ ಅನುಗ್ರಹವಾಗ್ತದೆ. ಅಪರೋಕ್ಷ ಜ್ಞಾನಕ್ಕೆ ಹತ್ತಿರ ಹತ್ತಿರ ಹೋಗ್ತಾ ಇರ್ತೇವೆ ಭಗವಂತನ ಚಿಂತನ ಸ್ಮರಣೆ ನಿರಂತರವಾಗಿ ಬರ್ತಾ ಇದ್ದರೆ. ಅದನ್ನು ಭಗವದ್ಗೀತಾ ತಾತ್ಪರ್ಯದಲ್ಲಿಯೇ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಭಕ್ತ್ಯಾ ಜ್ಞಾನಾತ್ ನಿಷಿದ್ಧಾನಾಂ ತ್ಯಾಗಾತ್ ನಿತ್ಯಂ ಹರಿಸ್ಮೃತೇಃ ಅರಾಗಾತ್ ವಿಹಿತಾತ್ ತ್ಯಾಗಾತ್ ಇತ್ಯೇತೈರೇವ ಸಂಯುತೈಃ ಅಪರೋಕ್ಷ ದರ್ಶನಂ ವಿಷ್ಣೋಃ ಜಾಯತೆ ನಾನ್ಯಥಾ ಕ್ವಚಿತ್.
ಆ ರೀತಿ ಆ ಭಗವಂತನ ದರ್ಶನವಾಗಬೇಕಾದರೆ ನಿತ್ಯದಲ್ಲಿ ಹರಿಸ್ಮರಣ, ವಿಹಿತ ಕರ್ಮ ಕರಣ, ನಿಷಿದ್ಧ ಕರ್ಮ ಪರಿತ್ಯಾಗ ಇದೆಲ್ಲ ಬೇಕು. ಅದು ಮಾಡಬೇಕು ಅಂದರೆ ಗೀತೆಯ ಅಧ್ಯಯನ ಮಾಡಬೇಕು. ಈ ದೃಷ್ಟಿಯಲ್ಲಿ ಒಂದು. ಇನ್ನೊಂದು ಜ್ಞಾನ ಪರಂಪರೆ ಒಂದಾದರೆ ಅನುಷ್ಠಾನ. ಯಾವ ತರಹದ ಕರ್ತವ್ಯ ಕರ್ಮಗಳನ್ನು ಮಾಡುವುದಕ್ಕೆ ಪರಮಾತ್ಮ ನಮಗೆ ಹೇಳಿದ್ದಾನೆ. ನಮ್ಮ ನಮ್ಮ ವರ್ಣಾಶ್ರಮಗಳಿಗೆ ಉಚಿತವಾದ ಸ್ವಧರ್ಮವನ್ನು, ಸ್ವಸ್ವ ವರ್ಣಾಶ್ರಮೋಚಿತ ಕರ್ಮಗಳನ್ನು ಮಾಡಬೇಕು, ನಿಷ್ಕಾಮವಾಗಿ ಮಾಡಬೇಕು ಅನ್ನುವುದು ಗೀತೆಯ ಸಾರ. ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚ. ನಿಷ್ಕಾಮವಾಗಿ ನಿಸ್ಪೃಹವಾಗಿ ಭಗವತ್ ಪ್ರೀತಿಗಾಗಿ ನಾವು ಕರ್ಮಗಳನ್ನು ಮಾಡಬೇಕು. ಭಗವತ್ ಪ್ರೀತಿಗಾಗಿ ಕರ್ಮಗಳನ್ನು ಮಾಡಿದರೆ ದೇವರು ನಮಗೇನು ಫಲ ಕೊಡೋದಿಲ್ಲ ಅಂತ ತಿಳಿಯಬೇಡಿ. ನಾವು ಊಹಿಸಲು ಸಾಧ್ಯವಾಗದಷ್ಟು ಫಲವನ್ನು ದೇವರು ಕೊಡ್ತಾನೆ. ನಾವು ಕೇಳಿದರೆ ದಡ್ಡ ಆಗ್ತೇವೆ, ಕೇಳದಿದ್ದರೆ ನಮಗೆ ಗೊತ್ತಾಗದಿರುವ ಫಲವನ್ನು ಭಗವಂತ ನಮಗೆ ಹಿತ ಯಾವುದರಿಂದ ಅನ್ನುವುದನ್ನು ತಿಳಿದು ಫಲಗಳ ವೃಷ್ಟಿಯನ್ನು ಮಾಡ್ತಾನೆ. ಅಂತಹ ನಿಷ್ಕಾಮ ಕರ್ಮಯೋಗವನ್ನು ಬಹಳ ಚೆನ್ನಾಗಿ ಪ್ರತಿಪಾದನೆ ಮಾಡಿ ಇವತ್ತು ಮೋಕ್ಷವನ್ನು ಪಡೆಯುವುದಕ್ಕೆ ನಿಷ್ಕಾಮ ಕರ್ಮಗಳನ್ನು ಮಾಡಿ ಜ್ಞಾನವನ್ನು ಪಡೆದು ಮುಮುಕ್ಷುಗಳು ಆ ದಾರಿಯಲ್ಲಿ ಸಾಗಬೇಕು ಭಗವದ್ಗೀತೆಯಿಂದ. ಲೌಕಿಕವಾಗಿ ಇಹಲೋಕದೊಳಗೆ ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ಸೇವೆಯನ್ನು ಮಾಡಿ, ಪರೋಪಕಾರ ಮಾಡಿ, ಸಮಾಜ ಸೇವೆ ಮಾಡಿ ದೇಶಕ್ಕೆ ಹಿತವನ್ನು ಮಾಡುವ ಒಬ್ಬ ಉತ್ತಮ ದೇಶಭಕ್ತ, ಪ್ರಾಮಾಣಿಕ ದೈವಭಕ್ತ, ಜೊತೆಗೆ ದೇಶಭಕ್ತ ಅಂಥವನು ತಯಾರಾಗಬೇಕು ಅಂದರೆ ಭಗವದ್ಗೀತೆಯ ಉಪದೇಶದಿಂದಲೇ ತಯಾರಾಗಬೇಕು, ಭಗವದ್ಗೀತೆಯ ಸಂದೇಶದಿಂದ ತಯಾರಾಗಬೇಕು. ಇನ್ಯಾವ ಉಪದೇಶಗಳಿಂದಲೂ ಸಾಧ್ಯ ಇಲ್ಲ. ಅಂತಹ ಉಪದೇಶವನ್ನು ಶ್ರೀಕೃಷ್ಣ ಪರಮಾತ್ಮ ಮಾಡಿದ್ದಾನೆ. ಆ ದೃಷ್ಟಿಯಲ್ಲಿ ಭಗವದ್ಗೀತೆಯ ಅಧ್ಯಯನವನ್ನು ಎಲ್ಲರೂ ನಾವು ಮಾಡೋಣ. ಅದಕ್ಕಾಗಿ ಇವತ್ತು ಈ ಬಲಿಪ್ರತಿಪದ ಶುಭ ದಿನದಂದು ಸಂಕಲ್ಪ ಮಾಡೋಣ. ಶ್ರೀಮದ್ ಭಗವದ್ಗೀತಾ ಅಭಿಯಾನ, ಈ ಭಗವದ್ಗೀತಾ ವಿಶೇಷವಾದ pravachana ದ ಒಂದು ಕಾರ್ಯಕ್ರಮ, ಜೊತೆಗೆ ವಿಶೇಷವಾಗಿ ಆಸಕ್ತರು ಅಧಿಕಾರಿಗಳಿಂದ ಪಾರಾಯಣದ ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ಶ್ರೀಮದ್ ಭಗವದ್ಗೀತಾ ಅಭಿಯಾನ ಎಂಬ ಕಾರ್ಯಕ್ರಮವನ್ನು ನಮ್ಮ ಗುರುಗಳ ವಿಶೇಷ ಅನುಗ್ರಹದಿಂದ ಎಲ್ಲ ಮಹಾಗುರುಗಳ, ಇಲ್ಲಿ ಸನ್ನಿಹಿತರಾದ ನಮ್ಮ ಗುರುಗಳು ರಘುತ್ತಮ ತೀರ್ಥ ಶ್ರೀಪಾದಂಗಳವರು, ಎಲ್ಲ ಮಹಾಗುರುಗಳ ಶ್ರೀಮದ್ ಟೀಕಾಕೃತ್ಪಾದರು, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು, ಅವರಲ್ಲಿ ಅಂತರ್ಯಾಮಿಯಾದ ಶ್ರೀಮನ್ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ ಪರಮಾನುಗ್ರಹದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸುವ ಶುಭ ಸಂಕಲ್ಪವನ್ನು ಇಲ್ಲಿ ನಾವು ಮಾಡ್ತಾ ಇದ್ದೇವೆ. ನೀವೆಲ್ಲ ಭಗವದ್ಭಕ್ತರು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.
ಸಕಲ ಜಿಜ್ಞಾಸುಗಳು, ಸಾಧಕರು, ಎಲ್ಲ ಭಗವದ್ಭಕ್ತರು ಶ್ರೀಮದ್ ಭಗವದ್ಗೀತಾ ಪ್ರವಚನವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳಿ ಚೆನ್ನಾಗಿ ಆ ಪ್ರವಚನದಲ್ಲಿ ಬರುವ ವಿಷಯಗಳನ್ನು ನೋಟ್ ಮಾಡಿಕೊಂಡು ಅಲ್ಲಿ ಹೇಳಿದ ಪ್ರಮೇಯಗಳನ್ನು ನಿತ್ಯದಲ್ಲಿ ಚಿಂತನೆ ಮಾಡೋ ಹಾಗೆ, ಅಲ್ಲಿ ಹೇಳಿದ ಕರ್ತವ್ಯ ಕರ್ಮಗಳನ್ನು ಅನುಷ್ಠಾನದಲ್ಲಿ ತರುವ ಹಾಗೆ, ಅಲ್ಲಿ ಹೇಳಿದ ಅನೇಕ ಸಾಧಕನಿಗೆ ಬೇಕಾದಂತಹ ಗುಣಗಳನ್ನು, ಧರ್ಮಗಳನ್ನು ಹೇಳಿದ್ದಾರೆ, ಅವುಗಳನ್ನು ಅಳವಡಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡುವ ರೀತಿಯಲ್ಲಿ ಶ್ರದ್ಧೆಯಿಂದ ಶ್ರೀಮದ್ಭಗವದ್ಗೀತಾ ಪ್ರವಚನವನ್ನು ನೀವೆಲ್ಲ ಆಲಿಸಬೇಕು. ಈ ಮೂಲಕವಾಗಿ ಶ್ರೀಮದ್ ಉತ್ತರಾದಿ ಮಠದ ವತಿಯಿಂದ ಹಾಗೂ ವಿಶ್ವಮಧ್ವ ಮಹಾಪರಿಷತ್ ಆ ಸಂಸ್ಥೆಯ ಅನೇಕ ಶಾಖೆಗಳು ಆ ಆ ಊರುಗಳಲ್ಲಿವೆ. ಎಲ್ಲ ಊರುಗಳಲ್ಲಿರುವ ವಿಶ್ವಮಧ್ವ ಮಹಾಪರಿಷತ್ತಿನ ಶಾಖೆಗಳಿಗೂ ಈ ಮೂಲಕವಾಗಿ ನಾವು ಆದೇಶವನ್ನು ನೀಡುತ್ತಾ ಇದ್ದೇವೆ. ನೀವೆಲ್ಲ ಶಾಖೆಯ ಮುಖ್ಯಸ್ಥರು, ಎಲ್ಲ ಸದಸ್ಯರುಗಳು ವಿಶೇಷವಾಗಿ ಈ ಪ್ರವಚನದ ಕಾರ್ಯಕ್ರಮಗಳನ್ನು ಅಲ್ಲಲ್ಲಿ ಆಯೋಜನೆ ಮಾಡಬೇಕು. ನಮ್ಮ ವಿದ್ವಾಂಸರು ಇದಕ್ಕಾಗಿ ವ್ಯವಸ್ಥೆಗಾಗಿ ಅಂತ ನಿಯೋಜಿತರಾದವರು ನಿಮ್ಮ ಜೊತೆಗೆ ಸಂಪರ್ಕವನ್ನು ಮಾಡ್ತಾರೆ. ಅವರಿಗೆ ಪೂರ್ಣ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ನೀವೆಲ್ಲ ಯಶಸ್ವಿಯಾಗಿ ಮಾಡಬೇಕಾದದ್ದು. ಪಂಡಿತ ವಿನಾಯಕಾಚಾರ್ಯ ಜೋಶಿ, ವೇದವ್ಯಾಸಾಚಾರ್ಯ ಜೋಶಿ ಹಾಗೂ ವರದಾಚಾರ್ಯ ಚಿಟಗುಪ್ಪ, ಪ್ರಮೋದಾಚಾರ್ಯ ವಟ್ಟಂಗಾಡ್, ಅನ್ವೇಷಾಚಾರ್ಯ ಹಾಗೂ ರಂಗಾಚಾರ್ಯ ಉಮರ್ಜಿ, ಶ್ರೀನಿಧಿ ಆಚಾರ್ಯ ಬಲ್ಲಲವಾಡ, ಮಹಿದಾಸಾಚಾರ್ಯ ನಾಂದೇಡ, ಅಖಿಲಾಚಾರ್ಯ ಅತ್ರೆ, ಸತ್ಯವರತಾಚಾರ್ಯ ಭರದ್ವಾಜ, ಶ್ರೀವತ್ಸಾಚಾರ್ಯ ಬೆಂಗಳೂರು. ವಿಶೇಷವಾಗಿ ಇವರೆಲ್ಲರೂ ಕೂಡ ಈ ಕಾರ್ಯದಲ್ಲಿ ನಿಯುಕ್ತರಾಗಿ ಉತ್ಸಾಹದಿಂದ ಈ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಶ್ರೀಮಠದ ಅಲ್ಲಿಯ ಶಾಖಾ ಸೇವಕರು ವ್ಯವಸ್ಥಾಪಕರಾಗಿರಬಹುದು, ವಿಶ್ವಮಧ್ವ ಮಹಾಪರಿಷತ್ತಿನ ವ್ಯವಸ್ಥಾಪಕರಾಗಿರಬಹುದು, ಅಥವಾ ಇನ್ನನೇಕ ಅಲ್ಲಲ್ಲಿರುವಂತಹ ಸಂಘ ಸಂಸ್ಥೆಗಳಾಗಿರಬಹುದು. ಶ್ರೀಕೃಷ್ಣ ಪರಮಾತ್ಮನ ಭಕ್ತರು, ಶ್ರೀಮದ್ಭಗವದ್ಗೀತಾ ಭಕ್ತರು ಎಲ್ಲರೂ ಕೂಡ ಇದಕ್ಕೆ ವಿಶೇಷವಾಗಿ ಸಹಕಾರವನ್ನು ನೀಡಿ ಯಾವ ಯಾವ ಸಂಘ ಸಂಸ್ಥೆಗಳು ವಿಶೇಷವಾಗಿ ಮುಂದಾಗಿ ಇದಕ್ಕೆ ಸಹಕಾರ ಮಾಡ್ತವೆ, ಅವರೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯವನ್ನು ಮಾಡಲಾಗ್ತದೆ. ವಿಶೇಷವಾಗಿ ಈಗಾಗಲೇ ಈ ಒಂದು ಕಾರ್ಯಕ್ಕೆ ತಮ್ಮ ವಿಶೇಷ ಸಹಕಾರವನ್ನು ಮಾಡುವುದಕ್ಕೆ ಮುಂದಾಗಿರುವ ಸಂಸ್ಥೆ ದ್ವೈತ ವೇದಾಂತ ಅಧ್ಯಯನ ಸಂಶೋಧನಾ ಪ್ರತಿಷ್ಠಾನ ಅಂತ ಬಹಳ ಪುರಾತನವಾದ ಸಂಸ್ಥೆ. ಬಹಳಷ್ಟು ಸಂಶೋಧನೆಯ ಕಾರ್ಯಗಳನ್ನು, ಗ್ರಂಥ ಪ್ರಕಾಶನದ ಕಾರ್ಯಗಳನ್ನು ಹಾಗೂ ವಿಚಾರ ಸಂಕಿರಣಗಳನ್ನು ಅಲ್ಲಲ್ಲಲ್ಲಿ ಮಾಡಿ ದ್ವೈತ ವೇದಾಂತದ ವಿಶೇಷ ಸೇವೆಯನ್ನು, ಶ್ರೀಮದ್ ಆಚಾರ್ಯರ ಸೇವೆಯನ್ನು ಮಾಡ್ತಾ ಇದೆ. ಪ್ರೊಫೆಸರ್ KT ಪಾಂಡುರಂಗಿಯವರು ಇದರ ವಿಶೇಷ ನೇತೃತ್ವವನ್ನು ವಹಿಸಿ ಬಹಳಷ್ಟು ಈ ಸಂಸ್ಥೆಯ ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ. ಇದೀಗ ಪಂಡಿತ ಸತ್ಯಧ್ಯಾನಾಚಾರ್ಯ ಕಟ್ಟಿ ಬಹಳ ವಿಶೇಷವಾಗಿ ಈ ಸಂಸ್ಥೆಯ ನೇತೃತ್ವವನ್ನು, ನಾಯಕತ್ವವನ್ನು ವಹಿಸಿಕೊಂಡು ಎಲ್ಲ ರೀತಿಯ ಸಂಶೋಧನೆ, ವಿಚಾರ ಸಂಕಿರಣಗಳು ಹಾಗೂ pravachana ಕಾರ್ಯಕ್ರಮಗಳು, ಇನ್ನನೇಕ ಪ್ರಕಾಶನದ ಕಾರ್ಯಕ್ರಮಗಳು, ಇವುಗಳೆಲ್ಲವನ್ನು ಅನೇಕ ಸಜ್ಜನರ, ಆ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಅದನ್ನು ಸಮರ್ಥವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರು ಆ ಸಂಸ್ಥೆಯ ವತಿಯಿಂದ ಈ ಒಂದು ಅಭಿಯಾನದ ಕಾರ್ಯದಲ್ಲಿ ಪೂರ್ಣವಾದ ವಿಶೇಷ ಸಹಯೋಗವನ್ನು ನೀಡುವುದಕ್ಕೆ ಮುಂದಾಗಿದ್ದಾರೆ. ಇದರಂತೆ ಇನ್ನನೇಕ ಸಂಘ ಸಂಸ್ಥೆಯವರು ಸಹಕಾರವನ್ನು ಮಾಡಿ ಈ ಅಭಿಯಾನವನ್ನು ಇಡೀ ನಮ್ಮ ದೇಶದುದ್ದಗಲಕ್ಕೂ ಎಲ್ಲ ಸಜ್ಜನರಿಗೂ ಭಗವದ್ಗೀತೆಯ ಸಂದೇಶ ಮುಟ್ಟಿಸುವ, ಎಲ್ಲಿ ನೋಡಿದರೂ ಶ್ರೀಕೃಷ್ಣನ ಭಗವದ್ಗೀತೆಯ ಒಂದು ಧ್ವನಿ ವಿಶೇಷವಾಗಿ ರಾರಾಜಿಸಬೇಕು. ಆ ರೀತಿ ಈ ಸಂಸ್ಥೆಯ ಅಭಿವೃದ್ಧಿಗೆ ಎಲ್ಲ ಭಗವದ್ಭಕ್ತರು ಕೂಡ ಪ್ರಯತ್ನವನ್ನು ಮಾಡಬೇಕು. ಗುರುಗಳಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸದೇವರು ಈ ಕಾರ್ಯಕ್ಕೆ ಯಶಸ್ಸನ್ನು ನೀಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡುತ್ತೇವೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.